ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ಸ್ಪೆಷಲ್ ಆರೋಗ್ಯಕರವಾದ ರೆಸಿಪಿ agasi hindi. ಹಿಂಡಿಯಿಂದ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಆರೋಗ್ಯಕರವಾದ ರೆಸಿಪಿ agasi hindi, ಹಿಂಡಿಯಿಂದ ಮಾಡಿರುವಂತಹ ಚಟ್ನಿ, ಅದಕ್ಕೆ ಏನೇನು ಬೇಕು ಹೆಂಗೆ ಮಾಡೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಫಸ್ಟಿಗೆ ನೋಡ್ರಿ, ಅಗಸಿ ತೊಗೊಂಡಿನಿ. ಅಗಸಿನ ಚಂದಾಗೆ ಹುರಿದಿಟ್ಕೊಂಡಿನಿ. ಅದ್ರೊಳಗೆ ಬೆಳ್ಳುಳ್ಳಿ, ಉಪ್ಪು, ಖಾರ ಪುಡಿ ಇಷ್ಟು ಹಾಕೀನಿ. ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಇಷ್ಟೂ ಹಾಕಿ ಇದನ್ನು ನೋಡ್ರಿ, ನಾ ಹುಣಸೆಹಣ್ಣು ಹಾಕಿ ನಿಮ್ಗೆ ತೋರ್ಸಾತೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು, ಖಾರ ಪುಡಿ ಇಷ್ಟ ಐಟಮಿಂದ agasi hindi ನಾವು ಮಾಡಿಟ್ಕೋಬೋದು. ನೀವು ಇದನ್ನು ಚಂದಾಗೆ ಹುರ್ಕೋಬೇಕು. ಹುರ್ಕೋಬೇಕಾದ್ರೆ ಹೊತ್ತಲಾರ್ದಂಗೆ ನೋಡಿಕೊಂಡು ನೀವು ಇದನ್ನು ಹುರ್ಕೊಂಡು ಒಂದು ರೌಂಡ್ ಮಿಕ್ಸಿ ತಿರುಗಿಸಿದ್ರಂದ್ರೆ ನಮ್ದು ಫ್ರೆಶ್ ಆಗಿರುವಂತಹ ಘಮ ಘಮವಾದ agasi hindi ready ಆಗ್ತೈತೆ ನೋಡ್ರಿ. ಇಷ್ಟು ಫೈನ್ ಪೌಡ್ರಾಗಿ ಬಂದೈತಿ. ಹುಣಸಿ ಹಣ್ಣು ಹಾಕಿರಂತೂ ನಿಮಗೆ ಗೊತ್ತಾಗಂಗಿಲ್ಲ. ಅಗಸಿ ಹುರಿಬೇಕಾದ್ರೆ ಒಂದು ಸ್ವಲ್ಪ ಅದ್ರಾಗನ ನೀವು ಹುಣಸೆ ಹಣ್ಣು ಹಾಕ್ಕೊಂಡು ಹುರಿದ್ರಿ ಅಂದ್ರೆ ಅದು ಒಂದು ಸ್ವಲ್ಪ ಡ್ರೈ ಆಗ್ತೈತಿ, ಸೊ ಬೆಸ್ಟ್ ಆಗ್ತೈತಿ. ಸೊ agasi hindi ready ಆಯಿತು. ಈಗ agasi ಹಿಂಡಿಯಿಂದ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಫಸ್ಟಿಗೆ ನಾನಿಲ್ಲಿ ಒಂದು 2 ಚಮಚದಷ್ಟು agasi hindi ಹಾಕ್ಕೊಂಡಿನಿ. ಆಮೇಲೆ 1 ಚಮಚದಷ್ಟು ಪುಟಾಣಿ ಹಿಂಡಿ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿನಿ. ಆಮೇಲೆ ಒಂದು ಅರ್ಧ ಪೂರ್ತಿ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕ್ಕೊಂಡಿನಿ ಸಣ್ಣಗೆ. ಅದರ ಜೊತೆಗೇ ಹುಣಸಿ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ ನಾನು. ಹುಣಸಿ ರಸ ಒಂದು ಅರ್ಧ ಬಟ್ಟಲ್ದಷ್ಟು ಹಾಕಿ ನೀವು ಇದನ್ನು ಚೆಂದಾಗೆ ಮಿಕ್ಸ್ ಮಾಡಿದ್ರಂದ್ರೆ ನಮ್ಮದು ಹಳೀ ಕಾಲದ ಹಳೀ ಸಂಪ್ರದಾಯ ಪದ್ಧತಿ ಒಳಗೆ ಮಾಡುವಂತಹ ಇದು agasi chutney ಇಷ್ಟು ರುಚಿ ಹತ್ತೈತ್ರಿ ರೊಟ್ಟಿ ಜೋಡಿ. ಇದನ್ನು ರೊಟ್ಟಿ ಜೋಡಿನ ತಿನ್ಬೇಕಾ, ನೀವು ಬೇರೆ ಎದ್ರ ಜೋಡಿನೂ ಟೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ರೊಟ್ಟಿ ಜೋಡಿನ ಹೇಳಿ ಮಾಡಿಸಿರುವಂತಹ agasi chutney. ನೀವು agasi chutney ಬೇಡಪ್ಪ ಅಂತಂದರೆ ನೀವು agasi hindi ಮೊಸರನ್ನ ಹಾಕ್ಕೊಂಡು ತಿನ್ಬೋದು. ನೋಡ್ರಿಲೆ, ನಾನು ಬಿಸಿ ಬಿಸಿ ರೊಟ್ಟಿ ಜೋಡಿ ಈ ರೀತಿ agasi chutney ಮಾಡ್ಕೊಂಡು ಅದ್ರೊಳಗೆ ಸಣ್ಣಗೆ ಉಳ್ಳಾಗಡ್ಡಿ, ಕೊತ್ತಂಬರಿ ಒಂದು ಹಾಕಬೇಕಾಗಿತ್ತು ರೀ. ಕೊತ್ತಂಬರಿ ಇರಲಿಲ್ಲ ಅಂಥೇಳಿ ನಾ ಹಾಕಲಿಲ್ಲ. ಅದ್ರ ಜೊತೆಗೆ ಇವತ್ತು ನಾವು ಉದುರು ಉದುರಾಗಿ ಹೆಸರು ಕಾಳು ಪಲ್ಯ ಮಾಡಿದ್ವಿ. ಹೆಸರು ಕಾಳು ಪಲ್ಯ ರೆಸಿಪಿ ಬೇಕಂತಂದ್ರು ಕಮೆಂಟ್ ಒಳಗೆ ಹೇಳೋದೇನು ಬೇಡ, ಆಲ್ರೆಡಿ ನಾ ಈ ವಿಡಿಯೋ ಶೇರ್ ಮಾಡೀನಿ. ಆ ವಿಡಿಯೋ ರೆಸಿಪಿ ನೋಡ್ಕೊಂಡು ಬರ್ರಿ. ಅದ್ರ ಜೊತೆಗೆ ಒಂದು 4 ಕಾಳು ಶೇಂಗಾ ತೊಗೊಂಡಿದ್ದೆ ನೋಡ್ರಿ. ಬಿಸಿ ರೊಟ್ಟಿ, agasi chutney, ಹೆಸರು ಕಾಳು ಪಲ್ಯ. ಸ್ನೇಹಿತರೆ, ನೀವು ಟ್ರೈ ಮಾಡಿ ನೋಡ್ರಿ. ಧನ್ಯವಾದಗಳು.